ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಹೋಬಳಿ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಂದಾಯ ಭೂಮಿಯಲ್ಲಿ ನಿರ್ಮಿತವಾಗಿರುವ ಕಟ್ಟಡ ಮತ್ತು ಖಾಲಿ ನಿವೇಶನಗಳಿಗೆ ಇ ಖಾತಾ ಆಂದೋಲನ ಮತ್ತು ಆಂಬುಲೆನ್ಸ್ ಚಾಲನೆ ಹಾಗೂ ಅಗರ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಸ್ಮಶಾನ ಉದ್ಘಾಟನೆಗೆ ಶಾಸಕರಾದ ಎಸ್ ಟಿ ಸೋಮಶೇಖರ್ ಗೌಡ್ರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲತಾ ಮಂಜುನಾಥ್ ರವರು ಪಂಚಾಯಿತಿಯನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡುತ್ತಿದ್ದಾರೆ ಎಂದು ಅಧ್ಯಕ್ಷರನ್ನು ಹೊಗಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಲತಾ ಮಂಜುನಾಥ್, ಉಪಾಧ್ಯಕ್ಷರಾದ ಗೌರಮ್ಮ, ಸರ್ವ ಸದಸ್ಯರುಗಳು, ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಪರಮೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್.ಎಂ.
ಈ ಖಾತಾ ಮುಖಾಂತರ ರಿಜಿಸ್ಟ್ರೇಷನ್ ಆಗ್ತಾ ಇದ್ದಿದ್ದು. ಈಗ ಏಪ್ರಿಲ್ 7, 2025ರ ಹಿಂದೆ ಯಾವ್ದಾದ್ರು ಒಂದು ರಿಜಿಸ್ಟ್ರೇಷನ್ ಆಗಿದ್ರೆ ಪಿ ನಂಬರ್ ಜಾಗ ಬಿಟ್ಟು, ಅಂದರೆ ಸರ್ವೆ ನಂಬರಲ್ಲಿ ಪಿ ನಂಬರ್ ಜಾಗ ಬಿಟ್ಟು ಮಿಕ್ಕಿದಂತಹ ಯಾವುದೇ ಒಂದು ಕಂದಾಯ ಜಮೀನಿನಲ್ಲಿ ನಿವೇಶನ ಅಥವಾ ಕಟ್ಟಡ ಕಟ್ಕೊಂಡಿದ್ದವರು ಸಹ ಈ ಖಾತಾವನ್ನು ನೀವು ಪಡಿಬೋದು.
ರವಿಕುಮಾರ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಹಾಗೂ ಗ್ರಾಮಸ್ಥರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಆದರೆ 2000 ಟ್ಯಾಕ್ಸ್ ಮೊದಲನೇ ವರ್ಷದ ಅವಧಿಗೆ ನೀವು ದುಪ್ಪಟ್ಟು ಟ್ಯಾಕ್ಸ್ ಪಾವತಿ ಮಾಡಬೇಕಾಗ್ತದೆ. ಅದರ ನಂತರ SR value ಏನಿದೆ ಅದರ ಮೇಲೆ ತಾವು ಟ್ಯಾಕ್ಸ್ನ ಭರಿಸಬೇಕಾಗ್ತದೆ. ಈ ಒಂದು ಖಾತಾ ಆಂದೋಲನೆಯನ್ನು ನೀವು
ಎಷ್ಟು ಪರ್ಸೆಂಟು? ಎಷ್ಟು ಪರ್ಸೆಂಟು ಸರ್? ಟ್ಯಾಕ್ಸ್ ಎಷ್ಟು ಪರ್ಸೆಂಟ್ ಒಂದಿದು ದುಪ್ಪಟ್ಟು?
ಟ್ಯಾಕ್ಸ್ 0.2 ಇಂದ 0.25% ಇರ್ತದೆ ಟ್ಯಾಕ್ಸ್.
ಮಾಡ್ತಾ ಇದೀವಿ ಅಂದ್ರೆ, ತುಂಬಾ ವರ್ಷಗಳಿಂದ ಎಲ್ಲ ಜನಗಳು ಕಾಯ್ತಾ ಇದ್ರು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಿತ್ತು ಖಾತಾ ಶುರುವಾಗಿದೆ ಅಂತ. ಖಾತಾ ಬಗ್ಗೆ ತಮಗೆ ಏನೇ ಮಾಹಿತಿ ಬೇಕಿದ್ರು ಈಗ PDO sir ಹೇಳಿದ್ದಾರೆ. ಅದ್ರ ಮೇಲೆ ಏನಾದ್ರು ಡೌಟ್ ಇದ್ರೆ ಪಂಚಾಯತಿ ಕಚೇರಿಯಲ್ಲಿ ತಾವು ಪಡ್ಕೊಳ್ಬೋದು.
ಅಂದ್ರೆ ಅಣ್ಣ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಯಾಕೆಂದ್ರೆ MLA ಅವರು ಅಂತ ಹೇಳಿದ್ರೆ ನೀವು ದೂರದಿಂದ ನೋಡ್ತೀರಾ, ಅವ್ರೇನೋ ಚೆನ್ನಾಗಿ ಬರ್ತಾರೆ ಇಲ್ಲ ಬರ್ತಾರೆ ಅಂತ ಅನ್ಕೊಂತೀರಾ. ಯಾಕೆ ಹತ್ರದಿಂದ ನೋಡಿರೋರು ನಾವೇನ್ ಅನ್ಕೊಂತೀವಿ, ಅವ್ರು ಬೆಳಗ್ಗೆ 10 ಕಾರ್ಯಕ್ರಮ, ಸಾಯಂಕಾಲ 10 ಕಾರ್ಯಕ್ರಮ. ನಾವೊಂದು ಗುರುಪ್ರವೇಶಕ್ಕೆ ಹೋಗ್ಬೇಕು, ಒಂದು ಮದುವೆಗೆ ಹೋಗ್ಬೇಕು ಅಂದ್ರೆ ಸುಸ್ತಾಗಿ ಬಂದು ಮನೆ ಕೂತ್ಕೊಂಡ್ಬಿಡ್ತೀವಿ. ನಾವು ಅವಶ್ಯಕತೆ ಇಲ್ಲ ನಮ್ಗೆ, ಯಾಕೆಂದ್ರೆ ನಾವೇನು ರಾಜಕೀಯದಲ್ಲಿ ಇರಲಿಲ್ಲ. ಆದ್ರೆ ಅವರು ಅವಶ್ಯಕತೆ ಕಂಪಲ್ಸರಿ ಹೋಗ್ಲೇಬೇಕು, ಇಲ್ಲ ಮುನ್ಸ್ಕೊಂಡ್ಬಿಡ್ತಾರೆ ಅವರು. ಅವ್ರೊಂದು ಕಾರ್ಯಕ್ರಮಕ್ಕೆ ಹೋಗ್ಲೇ ಇನ್ನೊಬ್ರು ಮುನ್ಸ್ಕೊಂತಾರೆ, ಅವ್ರ ಕಷ್ಟ ಯಾರಿಗೂ ಬೇಡ. ಟು ಬಿ ವೆರಿ ಫ್ರಾಂಕ್, ಯಾಕೆ ಅಂತ ಹೇಳಿದ್ರೆ ಮೈ ಕೈ ನೋವು ಇರ್ಲಿ, ಕಾಲ್ ನೋವು ಇರ್ಲಿ, ಏನೇ ಇರ್ಲಿ ಹೋಗ್ಲೇಬೇಕು ಅವರು. ಯಾಕೆಂದ್ರೆ ಅಷ್ಟು ಶ್ರಮ ಜನಸೇವೆಗೋಸ್ಕರ ಬಂದ್ರೆ ಅವ್ರದ್ದೊಂದು ದೊಡ್ಡ ಚಪ್ಪಾಳೆ. ಯಾಕೆಂದ್ರೆ ಯಾರೇ ರಾಜಕೀಯ ವ್ಯಕ್ತಿ ಆಗಿದ್ರು, ಪ್ರತಿನಿಧಿ ಆಗಿದ್ರೆ ಅವ್ರ ಗೌರವ ಕೊಡ್ಲೇಬೇಕು ನಾವು. ಸೊ ಅದರಲ್ಲಿ ಇವರಂತೂ ಕೆಲಸಗಾರರು. ಯಾಕಂದ್ರೆ ನಾನು ಯಾರೇ ಪಕ್ಷ ಆಗಿರಲಿ ಯಾವುದೇ ಇದು ಮಾಡೋದು, ಯಾಕೆಂದ್ರೆ ಊರು ಗ್ರಾಮಸ್ಥರೆಲ್ಲ ಕೇಳ್ತಾ ಇರ್ತೀನಲ್ಲ, ಸೊ ಇವರಷ್ಟು ಕೆಲಸ ಮಾಡುವಂಥವ್ರು ಟು ಬಿ ವೆರಿ ಫ್ರಾಂಕ್ ನಿಮ್ಮ ಪುಣ್ಯ. ಸೊ ನಿಮ್ಮ ಬೆಂಬಲ ಸದಾ ಇವ್ರಿಗಿರ್ಲಿ. ಅದೇ ರೀತಿ ಆಂಬುಲೆನ್ಸ್ ಗ್ರಾಮಸ್ಥರೆಲ್ಲ ಏನು ನಂಗೆ ಒಂದು ಖುಷಿ ಏನಾಯ್ತು ಅಂತ ಹೇಳಿದ್ರೆ, ಏನೋ ಒಂದು ಸಣ್ಣ ವಿಚಾರ ಆದ್ರೆ ಇಡೀ ಊರು ಒಗ್ಗಟ್ಟಾಗಿ ನಮ್ಮ ಹತ್ರ ಬರ್ತಾರೆ.
ನಮ್ಮ 17 ಗ್ರಾಮ ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ ಬರ್ತದೆ. ಮೊದಲನೇ ಗ್ರಾಮ ಪಂಚಾಯತಿ ಅಗ್ರ ಇವತ್ತು ಈ ಖಾತಾ ಆಂದೋಲನ ಏನು ಮಾಡಿದ್ದಾರೆ, ಅದಕ್ಕೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಅಗ್ರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಇವತ್ತು ಮಾಡ್ತಾ ಇದ್ದಾರೆ. ಇದು ಈ ಖಾತಾ ಅದು ನಮ್ಮ PDO ಅವರು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇವತ್ತಿಂದ ಚಾಲು ಆದ್ರಿಂದ ಏನು ಅನುಕೂಲ ಆಗ್ತದೆ, ಏನು ಅನನುಕೂಲ ಆಗ್ತದೆ. ಅನುಕೂಲ ಆದರೆ ತೊಂದರೆ ಇಲ್ಲ, ಏನು ಅನಾನುಕೂಲ ಆಗ್ತದೆ ಅದನ್ನೆಲ್ಲ ಕೂಡ ಗಮನಕ್ಕೆ ತಂದರೆ ಮತ್ತೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳಿ ಅದನ್ನ ಚೇಂಜ್ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕೂಡ ಮತ್ತೆ ಚಾಲನೆ ಮಾಡೋಣ. ಪಂಚಾಯತಿ ಪಂಚಾಯತಿನೇ ಡಿಸೆಂಬರ್ ಆದಮೇಲೆ ಇದನ್ನ ಕಾರ್ಪೊರೇಷನ್ ಗ್ರೇಟರ್ ಬೆಂಗಳೂರಿಗೆ ಸೇರಿಸ್ತಕ್ಕಂಥ ಅದಕ್ಕೆ ಒಂದು ಸಪರೇಟ್ ಕಮಿಟಿ ಆಗ್ತದೆ. ಆ ಕಮಿಟಿಲಿ ಏನೆಲ್ಲ ಇನ್ಕಮ್ ಬರ್ತದೆ ಅದೆಲ್ಲ ನೋಡಿ ಒಂದು ಕಮಿಟಿಯವರು ತೀರ್ಮಾನವನ್ನು ಮಾಡ್ತಾರೆ. ಅದಕ್ಕೆ ಅದು ಈಗ ಸದ್ಯಕ್ಕೆ ಗ್ರಾಮ ಪಂಚಾಯತಿ ಇರೋದ್ರಿಂದ ಗ್ರಾಮ ಪಂಚಾಯತಿ ಮುಗಿದ ನಂತರ ಅಡ್ಮಿನಿಸ್ಟ್ರೇಟರ್ ಹಾಕಿ ಮಾರ್ಚ್ ಹೊತ್ತಿಗೆ ಗ್ರೇಟರ್ ಬೆಂಗಳೂರು ಸೇರಲಿಲ್ಲ ಅಂದರೆ ಅದು ಗ್ರಾಮ ಪಂಚಾಯತಿ ಚುನಾವಣೆ ಆಗ್ತದೆ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆನೂ ಕೂಡ ಆಗ್ತದೆ.
ಎಲ್ಲ ಮೆಂಬರ್ಗಳೆಲ್ಲ ಇದ್ದೀರಾ?